ನಮಸ್ತೆ ಸ್ನೇಹಿತರೆ, ಇವತ್ತು ನಾನು ಒಂದು ರಿಕ್ವೆಸ್ಟೆಡ್ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ತುಂಬ ರಿಕ್ವೆಸ್ಟ್ ಮಾಡಿದರೆ ಭೂಗೋಳಶಾಸ್ತ್ರದ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ಹೇಳಿ ಅಂತ ತಿಳಿಸಿದ್ರಿ. ನಾನು ಭೂಗೋಳಶಾಸ್ತ್ರವನ್ನು ಕಲಿತಿಲ್ಲ, ಆ ವಿಷಯವನ್ನು ನಾನು ತಗೊಳ್ಳಿಲ್ಲ, ಆದ್ದರಿಂದ ಅದನ್ನು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಸಿದ್ದೆ. ಅಂದರೆ ತುಂಬಾ ರಿಕ್ವೆಸ್ಟ್ ಮಾಡಿದ ಕಾರಣದಿಂದಾಗಿ ಇವತ್ತು ನಾನು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಬರ್ಕೊಂಡು ಬಂದಿದ್ದೇನೆ. ಮುಖ್ಯವಾದ ಪ್ರಶ್ನೆಗಳನ್ನಷ್ಟೇ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇದು ದ್ವಿತೀಯ ಬಿ ಎ ವಿದ್ಯಾರ್ಥಿಗಳಿಗೆ second year geography, second year ಭೂಗೋಳಶಾಸ್ತ್ರದ ಮುಖ್ಯವಾದ ಪ್ರಶ್ನೆಗಳು. ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋ ನೋಡಿಕೊಂಡು ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನು ಇಲ್ಲಿ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಇದೆಲ್ಲ ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು, ನಾನು ಯಾವುದು ಕೂಡ ನೋಡಿ ಹಾಕಿರುವಂಥದ್ದಲ್ಲ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟು ಬರ್ಕೊಂಡಿದ್ದೇನೆ. ಹಾಗೆ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಅಂತ ನೋಡಿಕೊಂಡು ಅದನ್ನು ಹಾಕ್ಕೊಂಡಿರುವಂಥದ್ದು. ನಾನು ಈ ಒಂದು ಮುಖ್ಯವಾದ ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೇನೆ. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು ಒಟ್ಟು ಎಂಟು ಪ್ರಶ್ನೆಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ. ಮಾನವ ಭೂಗೋಳಶಾಸ್ತ್ರದ ಪ್ರಾಮುಖ್ಯತೆಯನ್ನು ವಿವರಿಸಿ, ವ್ಯಾಖ್ಯಾನವನ್ನು ತಿಳಿಸಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಮಾನವ ಭೂಗೋಳಶಾಸ್ತ್ರದ ಪ್ರಾಮುಖ್ಯತೆಯನ್ನು ವಿವರಿಸಿ. ಎರಡು, ಪರಿಸರ ಪ್ರಭುತ್ವವಾದವನ್ನು ವಿವರಿಸಿ. ಮೂರು, ಏಷ್ಯಾದ ಸಾಂಸ್ಕೃತಿಕ ವಲಯವನ್ನು ಕುರಿತು ಬರೆಯಿರಿ. ನಾಲ್ಕು, ಗ್ರಾಮೀಣ ವಸತಿಗಳ ಸಮಸ್ಯೆ ಲಕ್ಷಣಗಳನ್ನು ತಿಳಿಸಿ. ತಟಸ್ಥ ವಲಯ ಎಂದರೇನು? ತಟಸ್ಥ ವಲಯದ ಗುಣಲಕ್ಷಣಗಳನ್ನು ವಿವರಿಸಿ. ನೀಗ್ರೋ ಜನಾಂಗದ ಮುಖ್ಯ ಲಕ್ಷಣಗಳನ್ನು ತಿಳಿಸಿ. ರಾಷ್ಟ್ರದ ಪರಿಭಾವನೆಯ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಮಾನವ ಜನಾಂಗಗಳ ವಿಂಗಡಣೆಯನ್ನು ವಿವರಿಸಿ. ಇವಿಷ್ಟು ಎಂಟು ಪ್ರಶ್ನೆಗಳು ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು. ಮಾನವ ಭೂಗೋಳಶಾಸ್ತ್ರದ ಪ್ರಾಮುಖ್ಯತೆ ಮತ್ತು ಗ್ರಾಮೀಣ ವಸತಿಗಳ ಸಮಸ್ಯೆಯ ಲಕ್ಷಣಗಳು ತುಂಬ ಸಲ ಕೇಳಿರುವಂತಹ ಪ್ರಶ್ನೆ. ಉಳಿದವುಗಳು ಒಂದೆರಡು ಬಾರಿ ಕೇಳಿರುವಂತಹ ಪ್ರಶ್ನೆಗಳು. ಈ ಎಂಟು ಪ್ರಶ್ನೆಗಳನ್ನು ಐದು ಅಂಕಕ್ಕೋಸ್ಕರ ಓದ್ಕೊಳ್ಳಿ ಸ್ನೇಹಿತರೆ, ಸ್ಕಿಪ್ ಮಾಡಬೇಡಿ. ಇನ್ನು ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು, ಗಡಿ ಪ್ರದೇಶಗಳ ಉಗಮ ಮತ್ತು ವಿಧಗಳನ್ನು ವಿವರಿಸಿ. ಪಿಗ್ಮಿ ಮತ್ತು ಬುಷ್ಮನ್ ಬುಡಕಟ್ಟು ಜನಾಂಗದ ಜೀವನ ಕ್ರಮವನ್ನು ವಿವರಿಸಿ. ಮಾನವ ಧರ್ಮಗಳ ಹಂಚಿಕೆಯ ಮೇಲೆ ಭೌಗೋಳಿಕ ಅಂಶಗಳ ಪ್ರಭಾವವನ್ನು ವಿಶ್ಲೇಷಿಸಿ. ಮಾನವ ಭೂಗೋಳಶಾಸ್ತ್ರದ ಅಭಿವೃದ್ಧಿಗೆ ಜರ್ಮನಿ ಮತ್ತು ಫ್ರೆಂಚ್ ಭೂಗೋಳಶಾಸ್ತ್ರಜ್ಞರ ಕೊಡುಗೆಗಳನ್ನು ವಿವರಿಸಿ. ಸಂಭವವಾದವನ್ನು ಕುರಿತು ಬರೆಯಿರಿ. ಭಾಷೆಯ ಉಗಮ ಪ್ರಾಮುಖ್ಯತೆಯನ್ನು ತಿಳಿಸಿ. ಮಾನವ ಭೂಗೋಳಶಾಸ್ತ್ರದ ಕ್ಷೇತ್ರ, ವ್ಯಾಪ್ತಿ, ಶಾಖೆಯನ್ನು ವಿವರಿಸಿ. ಸಂಸ್ಕೃತಿಯನ್ನು ವ್ಯಾಖ್ಯಾನಿಸಿ. ಪ್ರಕ್ರಿಯೆಯನ್ನು ವಿವರಿಸಿ. ಇವೆಲ್ಲವೂ ಕೂಡ ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು.
ಇನ್ನು ಇದರಲ್ಲಿ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳನ್ನು ಬರೆದಿದ್ದೇನೆ. ಹವಾಮಾನ ನಕಾಶೆಗಳು ಎಂದರೇನು? ಮಹತ್ವವನ್ನು ವಿವರಿಸಿ. ಸ್ಥಳ ಸ್ವರೂಪ ನಕ್ಷೆಗಳೆಂದರೇನು? ಗುಣಲಕ್ಷಣಗಳು, ಸ್ಥಳ ಸ್ವರೂಪದ ಉಪಯೋಗಗಳನ್ನು ವಿವರಿಸಿ. ರೂಢ ಚಿಹ್ನೆಗಳು ಮತ್ತು ಸಂಕೇತಾಕ್ಷರಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಒಟ್ಟು ಹನ್ನೊಂದು ಚಿಹ್ನೆಗಳು, ಸಂಕೇತಾಕ್ಷರಗಳನ್ನು ನೀವು ಕಲಿಬೇಕು. ಹಳ್ಳಿಗಳು, ಒಣಕೆರೆ, ದೇವಸ್ಥಾನ, ಬೆಳಕಿನ ಮನೆ, ಸಮೋನ್ನತ ರೇಖೆಗಳು, ಪಕ್ಕಾ ರಸ್ತೆ, ಎಣ್ಣೆಬಾವಿ, ತಾಳೆಮರ, ದ್ರಾಕ್ಷಿ ತೋಟ, ಸದಾ ನೀರಿರುವ ನದಿ, ಪ್ರವಾಸಿ ಮಂದಿರ. ಇದಕ್ಕೆ ಕೆಲವೊಂದು ಚಿಹ್ನೆಗಳಿರ್ತದೆ, ಅದನ್ನು ನೀವು ಕಲಿಬೇಕು. ಚಿಹ್ನೆಗಳು ಮತ್ತು ಅದರ ಸಂಕೇತವನ್ನು ಕಲಿಬೇಕು. ದೇವಸ್ಥಾನ ಅಂತ ಹೇಳಿದ ಕೂಡಲೇ ನಿಮಗೆಲ್ಲರಿಗೂ ಗೊತ್ತಿರ್ತದೆ, ಒಂದು ದೇವಸ್ಥಾನದ ಒಂದು ಸಣ್ಣದಾದ ಒಂದು ಚಿತ್ರವನ್ನು ನಾವು ಅಲ್ಲಿ ಕಾಣ್ತೇವೆ. ಅದೇ ರೀತಿ ಎಲ್ಲದಕ್ಕೂ ಕೂಡ ಚಿಹ್ನೆಗಳು ಮತ್ತು ಸಂಕೇತಾಕ್ಷರಗಳು ಇವೆ, ಅದನ್ನು ಓದ್ಕೊಳ್ಬೇಕು. ನಂತರ ಸ್ಥಳ ಸ್ವರೂಪ ನಕಾಶೆಯಲ್ಲಿನ ಅಂಚಿನ ಮಾಹಿತಿಗಳನ್ನು ತಿಳಿಸಿ, ಅದರ ಮೂಲಾಂಶಗಳನ್ನು ವಿವರಿಸಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, ಎರಡು ಮೂರು ಬಾರಿ ಇದನ್ನು ಕೇಳಿದ್ದಾರೆ. ಈ ಕೆಳಗಿನ ರೂಢ ಚಿಹ್ನೆಗಳನ್ನು ಬರೆಯಿರಿ. ಐವತ್ತು ನಾಟ್ಸ್, ಮಿಂಚು, ಮೂ ನಾಲ್ಕನೇ ಮೂರು ಭಾಗದ ಮೋಡ, ಮಳೆ, ಆಲಿಕಲ್ಲು. ನಗರ ವಸತಿಗಳ ವಿಧಗಳು ಮತ್ತು ಹಂಚಿಕೆಯನ್ನು ಚರ್ಚಿಸಿ. ಟಂಡ್ರ ಪ್ರದೇಶದಲ್ಲಿನ ಎಸ್ಕಿಮೋಗಳ ಜೀವನವನ್ನು ಕುರಿತು ಬರೆಯಿರಿ. ಅಳತೆಯ ಆಧಾರದಲ್ಲಿ ಸ್ಥಳ ಸ್ವರೂಪ ನಕಾಶೆಯನ್ನು ವಿಂಗಡಿಸಿ ಅಂತ ಕೊಟ್ಟಿರುವಂಥದ್ದು. ಇದೆಲ್ಲ ಕೂಡ ಹತ್ತು ಅಂಕಕ್ಕೆ ಓದಬೇಕಾಗಿರುವಂಥದ್ದು. ಇವಿಷ್ಟನ್ನು ನೀವು ಓದಿದ್ದೇ ಆದರೆ ಎಲ್ಲದಕ್ಕೂ ಕೂಡ ನಿಮಗೆ ಉತ್ತರ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇವುಗಳನ್ನೇ ಅವರು ಪದೇ ಪದೇ ಕೊಡುವಂತಹ ಪ್ರಶ್ನೆಗಳಾದ್ದರಿಂದ ಇವುಗಳನ್ನಷ್ಟು ಓದ್ಕೊಳ್ಳಿ ಸ್ನೇಹಿತರೆ. ಇದೆಲ್ಲ ಕೂಡ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು. ಇದನ್ನೆಲ್ಲ ಕೂಡ ನಿಮ್ಮ ನೋಟ್ಸ್ ಬುಕ್ಕಲ್ಲಿ ಅಥವಾ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಭೂಗೋಳಶಾಸ್ತ್ರ, ಯಾರೆಲ್ಲ ಭೂಗೋಳಶಾಸ್ತ್ರವನ್ನು ತಗೊಂಡಿದ್ದೀರೋ ಅವರಿಗೆಲ್ಲರಿಗೂ ಕೂಡ ಸಹಾಯ ಆಗಲಿ ಎನ್ನುವಂಥ ಒಂದು ದೃಷ್ಟಿಯಿಂದ ಮಾಡ್ತಾ ಇದ್ದೇನೆ. ಈ ಒಂದು ವಿಡಿಯೋ ರಿಕ್ವೆಸ್ಟ್ ಮಾಡಿರುವಂಥದ್ದು, ರಿಕ್ವೆಸ್ಟೆಡ್ ವಿಡಿಯೋ ಆದ್ದರಿಂದ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದನ್ನು ಪ್ರಶ್ನೆ ಪತ್ರಿಕೆಗಳನ್ನು ಹುಡುಕಿ ಮಾಡಿರುವಂಥದ್ದು. ಯಾರೆಲ್ಲ ದ್ವಿತೀಯ ಬಿ ಎ ಭೂಗೋಳಶಾಸ್ತ್ರವನ್ನು ಓದ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಈ ಪ್ರಶ್ನೆಯನ್ನೆಲ್ಲ ಓದ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನಿಲ್ಲಿ ಬರೆದಿರುವಂಥದ್ದು. ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಇದನ್ನೆಲ್ಲ ಕೂಡ ಬರ್ಕೊಳ್ಳಿ, ಅಥವಾ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಈ ಒಂದು ಪ್ರಶ್ನೆಗಳ ಗುರುತನ್ನು ಹಾಕ್ಕೊಳ್ಳಿ. ಐದು ಅಂಕಕ್ಕೆ ಬಂದಿದ್ದರೆ ಐದು ಅಂಕದ ಪ್ರಶ್ನೆ ಅಂತ ಗುರುತನ್ನು ಹಾಕ್ಕೊಳ್ಳಿ. ಹತ್ತು ಅಂಕ, ಹದಿನೈದು ಅಂಕ ಅಂತಾದರೆ ಅದೇ ರೀತಿಯಲ್ಲಿ ಗುರುತನ್ನು ಹಾಕ್ಕೊಂಡು ಅದನ್ನು ಓದಲಿಕ್ಕೆ ಆರಂಭ ಮಾಡಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.